ಶಿಡ್ಲಘಟ್ಟ ನಗರಸಭೆ ವ್ಯಾಪ್ತಿಯ ವಿವಿಧ ವಸೂಲಾತಿ ಹಕ್ಕುಗಳ ವಾರ್ಷಿಕ ಹರಾಜು ಕಳೆದ ವರ್ಷಕ್ಕಿಂತಲೂ ಕಡಿಮೆ ಹರಾಜು, ಮರು ಹರಾಜು ನಡೆಸಲು ಹಿರಿಯ ಅಧಿಕಾರಿಗಳೊಂದಿಗೆ ಚರ್ಚಿಸಲು ನಿರ್ಧಾರ. ಶಿಡ್ಲಘಟ್ಟ ನಗರಸಭೆಯ ಸಮುದಾಯ ಭವನದಲ್ಲಿ ನಗರಸಭೆ ವ್ಯಾಪ್ತಿಯ ವಿವಿಧ ವಸೂಲಾತಿ ಹಕ್ಕಿನ ವಾರ್ಷಿಕ ಬಹಿರಂಗ ಹರಾಜು ನಡೆಯಿತು. ವಾರದ ಸಂತೆ ಮಾರುಕಟ್ಟೆ, ದಿನವಹಿ ಮಾರುಕಟ್ಟೆ, ಖಾಸಗಿ ಬಸ್ಗಳ ವಾಹನ ನಿಲ್ದಾಣ ಶುಲ್ಕ ಹಾಗೂ ಒಳಚರಂಡಿ ಶುದ್ಧೀಕರಣ ಘಟಕದ ಶುಲ್ಕದ ಬಹಿರಂಗ ಹರಾಜು ನಡೆಯಿತು. ವಾರದ ಸಂತೆ ಮಾರುಕಟ್ಟೆ 3.02 ಲಕ್ಷ ರು, ದಿನವಹಿ ಮಾರುಕಟ್ಟೆ 3.8 ಲಕ್ಷ ರು, ಖಾಸಗಿ ಬಸ್ಗಳ ವಾಹನ ಶುಲ್ಕ 2 ಲಕ್ಷ ರು ಹಾಗೂ ಒಳಚರಂಡಿ ಶುದ್ಧೀಕರಣ ಘಟಕದ ಶುಲ್ಕದ ಹರಾಜು 1 ಲಕ್ಷ ರುಗಳಿಗೆ ಹರಾಜು ನಡೆಯಿತು. ಇನ್ನು ಕಳೆದ ವರ್ಷ ಒಳಚರಂಡಿ ಶುದ್ಧೀಕರಣ ಘಟಕದ ಶುಲ್ಕ ಸಂಗ್ರಹ ಹರಾಜಿನಲ್ಲಿ ಯಾರೂ ಕೂಡ ಭಾಗವಹಿಸಿರಲಿಲ್ಲ. ಈ ವರ್ಷ 1 ಲಕ್ಷ ರುಗಳಿಗೆ ಹರಾಜು ನಡೆಯಿತು. ಇನ್ನುಳಿದಂತೆ ವಾರದ ಸಂತೆ ಮಾರುಕಟ್ಟೆ ಕಳೆದ ವರ್ಷ 4.08 ಲಕ್ಷ ರು, ದಿನವಹಿ ಮಾರುಕಟ್ಟೆ 3.63 ಲಕ್ಷ ರು ಹಾಗೂ ಖಾಸಗಿ ಬಸ್ಗಳ ವಾಹನ ನಿಲ್ದಾಣ ಶುಲ್ಕ 3.91 ಲಕ್ಷ ರುಗಳಿಗೆ ಹರಾಜು ನಡೆದಿತ್ತು. ಇನ್ನು ಕಳೆದ ವರ್ಷಕ್ಕಿಂತಲೂ ಕಡಿಮೆ ಹರಾಜು ನಡೆದಿದ್ದು, ಮತ್ತೆ ಮರು ಹರಾಜು ಮಾಡಲಾಗುವುದು. ಈ ಬಗ್ಗೆ ಹಿರಿಯ ಅಧಿಕಾರಿಗಳ ಜೊತೆ ಚರ್ಚಿಸಿ ಈ ಹರಾಜನ್ನು ಮುಂದೂಡಲಾಗುವುದು, ರದ್ದುಪಡಿಸುವುದು ಅಥವಾ ಇನ್ನೇನು ಮಾಡಬೇಕೆಂಬುದು ನಿರ್ಧರಿಸಲಾಗುವುದು ಎಂದು ನಗರಸಭೆ ಪ್ರಭಾರಿ ಪೌರಾಯುಕ್ತ ಮೋಹನ್ ಕುಮಾರ್ ತಿಳಿಸಿದ್ದಾರೆ.
ಹರೀಶ 2.20 ಹರೀಶ್, 2.21 ಶಂಕರಪ್ಪ, 2.21 ಶಂಕರಪ್ಪ, 23 ವೆಂಕಟೇಶಪ್ಪ, 2.23 ವೆಂಕಟೇಶಪ್ಪ, 2.23. ವಾರಸಂತೆ 2.23 ವೆಂಕಟೇಶಪ್ಪ, 2.23 ವಾರಸಂತೆ ವೆಂಕಟೇಶಪ್ಪ, 2.25 ಹರೀಶ್, 2.25 ಹರೀಶ್, 2.25 ಹರೀಶ್, 2.25 ಹರೀಶ್. ವಾರಸಂತೆಗೆ 2,21,000, 26,000 ವೆಂಕಟೇಶಪ್ಪ. ವಾರಸಂತದ ಬಗ್ಗೆ 27, 2.27 ಹರೀಶ್, 2.27 ಹರೀಶ್. ವಾರಸಂತದ ಶುಲ್ಕದ ಬಗ್ಗೆ 2.27 ಹರೀಶ್.
ಪ್ರಭಾರ ಮುಖ್ಯ ಅಧಿಕಾರಿಗಳು ನಿನ್ನೆಯಿಂದ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೀನಿ. ಏನು ವಾರ್ಷಿಕವಾಗಿ ನಮ್ಮ ಶಿಡ್ಲಘಟ್ಟ ನಗರಸಭೆಗೆ ಬರುವಂತಹ ಆದಾಯವನ್ನು ವಾರ್ಷಿಕವಾಗಿ ಹರಾಜನ್ನು ಕೊಡ್ತೇವೆ. ವಾರದ ಸಂತೆ, ದಿನವಹಿ ಮಾರುಕಟ್ಟೆ ಮತ್ತು ಖಾಸಗಿ ಬಸ್ ನಿಲ್ದಾಣದ ಶುಲ್ಕ ಹಾಗೂ ನಮ್ಮ STP, UGD ಘಟಕದಲ್ಲಿ STP ಘಟಕದಲ್ಲಿರುವಂತಹ ನೀರ ಈ ನಾಲ್ಕರಲ್ಲಿ ವಾರದ ಸಂತೆ ಸುಮಾರು 3,02,000ಕ್ಕೆ ಆಕ್ಷನ್ ಆಗಿದೆ. ಕಳೆದ ಬಾರಿ 4,08,000 ಆಗಿತ್ತು. ಮತ್ತು ದಿನವಹಿ ಮಾರುಕಟ್ಟೆ 3,80,000ಕ್ಕೆ ಆಕ್ಷನ್ ಆಗಿದೆ. ಕಳೆದ ಬಾರಿ 3,63,000 ಆಗಿದೆ. ಮತ್ತು ಖಾಸಗಿ ಬಸ್ಸುಗಳದು 2 ಲಕ್ಷಕ್ಕೆ ಆಕ್ಷನ್ ಆಗಿದೆ. ಈಗ ಈ ಸತಿ ಬಾರಿ 3,91,000ಕ್ಕಾಗಿತ್ತು. ಮತ್ತು UGDದು ಕಳೆದ ಬಾರಿ ಯಾರು 4 ಬಾರಿ ಆಕ್ಷನ್ ಕರೆದಿದ್ರು ಸಹ ಈ ಬಾರಿ 1 ಲಕ್ಷಕ್ಕೆ ಆಕ್ಷನ್ ಕೂಗಿದ್ದಾರೆ. ಈ ದರಗಳು, ಸದಿ ದರಗಳು ಕಳೆದ ವರ್ಷಕ್ಕಿಂತ ಬಹಳ ಕಮ್ಮಿ ಕೂಗಿದ್ದಾರೆ. ಸೊ ಇದರ ಬಗ್ಗೆ ಇನ್ನು ಅಂತಿಮವಾಗಿ 5:30ಗೆ ಮರು ಟೆಂಡರ್ ಹರಾಜು ಮಾಡೋದಕ್ಕೆ ಯಾವುದು ಹೆಚ್ಚಾಗಿ ಇರೋದನ್ನ ಬಿಟ್ಟು ಅಥವಾ ಎಲ್ಲದನ್ನು ಮರು ಟೆಂಡರ್ ಮಾಡಬೇಕಾ ಏನು ಅಂತ ಚರ್ಚೆ ನಡೀತೆ ಸರ್. ತೀರ್ಮಾನ 5:30 ಆದ್ಮೇಲೆ ನಂತರ ಅಂತಿಮ ತೀರ್ಮಾನ ತಗೊಂಡು ಹೋಗಿದ್ದಾರೆ. ಬಟ್ ಇನ್ನೂ ಅವರಿಗೆ ಅಂತಿಮ ಆಕೈರು ನಾವು ಕೊಟ್ಟಿಲ್ಲ ಅವರಿಗೆ. ಅಂತಿಮವಾಗಿ ಇದು ಬಿಡ್ಡಾಗಿದೆ. ಸೊ ಆಫ್ಟರ್ ಈಗ 5:30 ಆದಮೇಲೆ ಏನು ದರಗಳು ಏನು ಕಮ್ಮಿ ಇರೋದ್ರಿಂದ ಮತ್ತು ಅದನ್ನು ಸ್ಥಿರೀಕರಣ ಮಾಡೋದ್ರಲ್ಲಿ ನಗರಸಭೆ ಆದಾಯಕ್ಕೆ ನುಕ್ಸಾನ ಆಗೋದ್ರಿಂದ ಅದನ್ನು ಮರು ಹರಾಜು ಮಾಡುವ ಪ್ರಕ್ರಿಯೆ ಬಗ್ಗೆ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಸರ್ ಕಾನೂನಿನಂತೆ.